ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಶಿವನ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ. ಇವತ್ತು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಬೆಂಗಳೂರಿನ ನಮ್ಮ ಬಡಾವಣೆ New thippasandra ದಲ್ಲಿ ಅದ್ಧೂರಿಯಾಗಿ ಮಹಾಶಿವರಾತ್ರಿ ಆಚರಣೆ ನಡೆಸಲಾಗ್ತಿದೆ. ಮಹಾಲಿಂಗೇಶ್ವರ ಟ್ರಸ್ಟ್ ವತಿ ಕಡೆಯಿಂದ ಅನಿಲ್ ಕುಂಬ್ಳೆ ಪ್ಲೇ ಗ್ರೌಂಡ್ನಲ್ಲಿ ಅದ್ಧೂರಿಯಾಗಿ ಮಹಾಶಿವರಾತ್ರಿ ಆಚರಣೆ ನಡೀತಾ ಇದೆ. New thippasandra ದ ಅನಿಲ್ ಕುಂಬ್ಳೆ ಪಬ್ಲಿಕ್ ಪ್ಲೇ ಗ್ರೌಂಡ್ನಲ್ಲಿ ಅದ್ಧೂರಿಯಾಗಿ ದೇವಸ್ಥಾನದ ಕೃತಕ ನಿರ್ಮಾಣ ಮಾಡಿ ಸೆಟ್ ಹಾಕಿ ಶಿವಲಿಂಗನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವರಾತ್ರಿ ಹಬ್ಬದ ದಿನ ಬೆಳಗ್ಗೆ 6 ಗಂಟೆಯಿಂದ ನೆಕ್ಸ್ಟ್ ಡೇ ಬೆಳಗ್ಗೆ 6 ಗಂಟೆವರೆಗೂ ಇಲ್ಲಿ ಬರುವ ಭಕ್ತಾದಿಗಳಿಗೆಲ್ಲ ರಾತ್ರಿ ಶಿವರಾತ್ರಿ ದಿನ ಇಡೀ ದಿನ ಜಾಗರಣೆ ಇರುತ್ತೆ. ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಆರ್ಕೆಸ್ಟ್ರಾ ಮತ್ತು ಅಂದರೆ ದೇವ್ರಿಗೆ ಸಂಬಂಧಪಟ್ಟದ್ದು, ಶಿವನಿಗೆ ಸಂಬಂಧಪಟ್ಟಂಥ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇರುತ್ತೆ. ಬೆಳಿಗ್ಗೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಯಿಂದ ನೆಕ್ಸ್ಟ್ ಡೇ ಬೆಳಿಗ್ಗೆ 6 ಗಂಟೆವರೆಗೂ ಇಲ್ಲಿ ಸಿರಿಧಾನ್ಯಗಳಿಂದ ತಯಾರು ಮಾಡಿದಂತಹ ಆಹಾರನ ಬರುವ ಭಕ್ತಾದಿಗಳಿಗೆ ಪ್ರಸಾದವಾಗಿ ನೀಡ್ತಾರೆ. ಅಂದರೆ ಬೆಳಿಗ್ಗೆ 6 ಗಂಟೆಯಿಂದ ನೆಕ್ಸ್ಟ್ ಡೇ 6 ಗಂಟೆವರೆಗೂ ಇಲ್ಲಿ ಬರೋರಿಗೆ, ಬರುವ ಭಕ್ತಾದಿಗಳಿಗೆಲ್ಲ ಟೀ, ಕಾಫಿ, ಮಜ್ಜಿಗೆ, ಪಾನಕ ಮತ್ತು ಇಡೀ ದಿನ ಪ್ರಸಾದ ವಿತರಣೆ ನಡೀತಾ ಇರುತ್ತೆ. ಇಲ್ಲಿ ಸಿರಿಧಾನ್ಯಗಳಿಂದ ತಯಾರು ಮಾಡಿದಂಥ ಪ್ರಸಾದ ನೋಡಿ. ಇಲ್ಲಿ ಕೃತಕವಾಗಿ ದೇವಸ್ಥಾನದ ನಿರ್ಮಾಣ ಮಾಡಿ ಇಲ್ಲಿ ದೇವಸ್ಥಾನದ ಎದುರುಗಡೆ ನಂದಿ ಮತ್ತು ನಂದಿ ಧ್ವಜ ಕಂಬನೂ ಕೂಡ ಇದೆ. ಕೃತಕವಾಗಿ ಇದೆಲ್ಲ ನಿರ್ಮಾಣ ಮಾಡಿರೋ ಈ ಪ್ಲೇ ಗ್ರೌಂಡ್ನಲ್ಲಿ ಅದ್ಧೂರಿಯಾಗಿ ದೇವಸ್ಥಾನದ ಸೆಟ್ ಹಾಕಿ ಇಲ್ಲಿ ಅದ್ಧೂರಿಯಾಗಿ ಶಿವರಾತ್ರಿ ಹಬ್ಬನ ಆಚರಣೆ ಮಾಡಲಾಗ್ತಾ ಇದೆ. ಮಹಾಲಿಂಗೇಶ್ವರ ಟ್ರಸ್ಟ್ ಕಡೆಯಿಂದ ಪ್ರತಿ ವರ್ಷವೂ ಇಲ್ಲಿ ಇದೇ ರೀತಿ ಶಿವರಾತ್ರಿ ಹಬ್ಬ ಆಚರಣೆ ಮಾಡ್ತಾರೆ. ತುಂಬಾ ಅದ್ಧೂರಿಯಾಗಿ ಮಾಡ್ತಾರೆ. ಇಲ್ಲಿ ಶಿವಲಿಂಗ ಇಡೀ ದಿನ ಇಲ್ಲಿ ಶಿವಲಿಂಗಗೆ ವಿವಿಧ ರುದ್ರಾಭಿಷೇಕ ಮತ್ತು ಶಿವಲಿಂಗ ಪೂಜೆ ಎಲ್ಲ ನಡೀತಾ ಇರುತ್ತೆ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಆ ದಿನ, ಶಿವರಾತ್ರಿ ಹಬ್ಬದ ದಿನ ಇಲ್ಲಿ ವಿಶೇಷವಾದ ಪೂಜೆಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ತುಂಬ ಜನ ಗಣ್ಯ ವ್ಯಕ್ತಿಗಳು ಕೂಡ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಮತ್ತು ಇಲ್ಲಿ ಬರೋ ಭಕ್ತಾದಿಗಳಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ ಇಡೀ ದಿನ. ಅದಕ್ಕೆ ಸಪ್ರೇಟ್ ಕೌಂಟ್ರುಗಳನ್ನ ಕೂಡ ತೆರೆದಿಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ. ಬನ್ನಿ ಇವಾಗ ಹೋಗಿ ಒಳಗಡೆ ಎಲ್ಲ ನೋಡೋಣ. ನಿಮಗೂ ಕೂಡ ಶಿವನ ದರ್ಶನ ಮಾಡಿಸ್ತೀವಿ.
ಸಾಯಂಕಾಲ ದಿವಸದಲ್ಲಿ 5 ಗಂಟೆಗೆ ವಿಶೇಷವಾಗಿ ಈ ದೇವಸ್ಥಾನದ ಈ ಪ್ರದೇಶದಲ್ಲಿ ವಿಶೇಷವಾದಂತಹ ಉತ್ಸವಾದಿಗಳು ನಡೆಯಲಿಕ್ಕಿದೆ. ಉತ್ಸವವನ್ನ ಮತ್ತೆ ರಥೋರಣ ಎಲ್ಲ ಆಗ್ಲಿಕ್ಕೆ ಪ್ರಾರ್ಥನೆಯೊಂದಿಗೆ ಪೂಜೆ ಪ್ರಾರಂಭವಾಗಿದ್ದುಕೊಂಡು ತದನಂತರದಲ್ಲಿ ಆ ಮಹಾಲಿಂಗೇಶ್ವರ ದೇವರ ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಶ್ರೀ ತಂತ್ರಿಯವರು ಮಾಡಿದ್ದಾರೆ. ಇನ್ನು ಆ ಭಗವಂತನನ್ನ ವೇದದಿಂದ ಕೊಂಡಾಡತಕ್ಕಂತಹ ರೂಪ, ಕೊಂಡಾಡತಕ್ಕಂತಹ ಶತರುದ್ರಾಭಿಷೇಕವನ್ನು ಮಾಡಿಕೊಂಡು ಸಿದ್ಧರಾಗಿರತಕ್ಕಂತಹ ತಂತ್ರಿಯವರ ನೇತೃತ್ವದಲ್ಲಿ ಇನ್ನು ಮಹಾಮಂಗಳಾರತಿ ಆಗಲಿಕ್ಕಿದೆ. ಎಲ್ಲರೂ ಕೂಡ ಮಹಾಮಂಗಳಾರತಿ ಆಗುವ ಸಂದರ್ಭದಲ್ಲಿ ದೇವರ ಸನ್ನಿಧಾನ ಎದುರುಗಡೆಗೆ ಬಂದು ಎಲ್ಲರೂ ಕೂಡ ತೀರ್ಥ ಪ್ರಸಾದವನ್ನ, ಹಾಗೆ ಮಹಾಪ್ರಸಾದ, ಇವತ್ತಿನ ದಿವಸ ಎಲ್ಲರೂ ಕೂಡ ಮಹಾಪ್ರಸಾದವನ್ನು ಸ್ವೀಕರಿಸಿ ಪುಣ್ಯವಾದಂತಹ ಕರವಾಗಿರತಕ್ಕಂತಹ ಶುಭ ಮಂಗಲದಲ್ಲಿ ಈ ದಿವಸದಲ್ಲಿ ಮಾಡತಕ್ಕಂತಹ ಆರಾಧನೆ ಮಹಾಲಿಂಗೇಶ್ವರ ಆರಾಧನೆ. ಭಕ್ತಾದಿಗಳು ಸಾಯಂಕಾಲದ ಹೊತ್ತು ಬಹಳ ವಿಶೇಷವಾಗಿ ಮಾಡಲಿ. ಲೋಕಕ್ಕೆ ಬರತಕ್ಕಂತಹ ದುರಿತಗಳು, ಲೋಕಕ್ಕೆ ಬರತಕ್ಕಂತಹ
ಶಿವಲಿಂಗ ದರ್ಶನ ಮಾಡಿದ ಭಕ್ತಾದಿಗಳಿಗೆಲ್ಲ ಇಲ್ಲಿ ಪ್ರಸಾದದ ವಿತರಣೆ ನಡೀತದೆ. ಟೀ, ಕಾಫಿ, ಮಜ್ಜಿಗೆ, ಪಾನಕ ಮತ್ತು ಸಿರಿಧಾನ್ಯಗಳಿಂದ ತಯಾರು ಮಾಡಿದಂಥ ಪ್ರಸಾದ ವಿತರಣೆ ಇಲ್ಲೆಲ್ಲ ನಡೀತಾ ಇರುತ್ತೆ. ಶಿವಲಿಂಗ ದರ್ಶನ ಮಾಡಿ ಬಂದ ಭಕ್ತಾದಿಗಳಿಗೆಲ್ಲ ಇಲ್ಲಿ ಪ್ರಸಾದನ ಸ್ವೀಕರಿಸಬೇಕಾಗುತ್ತೆ. ಇಡೀ ದಿನ ಇಲ್ಲಿ ಬರುವ ಭಕ್ತಾದಿಗಳಿಗೆ ವಿವಿಧ ಬಗೆಯ ಅಡುಗೆಗಳನ್ನ ಮಾಡಿ, ಒಂದೇ ರೀತಿ ಇರಲ್ಲ ಪ್ರಸಾದ, ಬೇರೆ ಬೇರೆ ನಾಲ್ಕೈದು ಐಟಮ್ ಇರುತ್ತೆ. ಅದನ್ನು ಖಾಲಿಯಾದಾಗೆ ಬೇರೆ ಬೇರೆ ಆಹಾರಗಳನ್ನ ತಯಾರಿಸಿ ಅದನ್ನು ಪ್ರಸಾದವಾಗಿ ಬಡಿಸ್ತಾ ಇರ್ತಾರೆ ಇಲ್ಲಿ.
ನೋಡಿ, ಇವತ್ತು ಅನ್ನ ಅಕ್ಕಿ ಬಳಸ್ತಾನೆ ಸಿರಿಧಾನ್ಯದಲ್ಲಿ ಮತ್ತು ಶಾವಿಗೆಯಲ್ಲಿ ಮತ್ತು ಅವಲಕ್ಕಿಲಿ ಮಾಡಿರುವಂಥ ತಿಂಡಿ ಊಟ ಕೊಡ್ತಾ ಇದ್ದಾರೆ. ಹಾಂ, ಉಪ್ಪಿನಕಾಯಿ, ಬಜ್ಜಿ ಮತ್ತು ನವಣೆ ಅಂದರೆ ಸಿರಿಧಾನ್ಯದಲ್ಲಿ ಉಪ್ಪಿಟ್ಟು ಮತ್ತು ಪೊಂಗಲ್ಲು.
ರಾತ್ರಿ ಎಲ್ಲ ಶಿವರಾತ್ರಿ ಜಾಗರಣೆಗಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಇರುತ್ತೆ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ.